ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ ಅಂತ ಬಯಸ್ತೀನಿ. ಸೊ ಇನ್ನೇನು ಹಬ್ಬ ಬಂತಲ್ಲ ಫ್ರೆಂಡ್ಸ್, ಇನ್ನು ಎರಡು ದಿನ ಇದೆ ಗಣೇಶ ಹಬ್ಬ. ನಾವು ಗೌರಿ ಹಬ್ಬ ಸುಮ್ಮನೆ ಪೂಜೆ ಮಾಡ್ತೀವಿ, ಗೌರಿನೇನು ಇಡಲ್ಲ, ಗಣೇಶನ ಇಡ್ತೀವಿ. ಸೊ ಅದಕ್ಕೆ ಕರ್ಜಿಕಾಯಿ ಮಾಡಬೇಕಲ್ಲ ಫ್ರೆಂಡ್ಸ್. ಸೊ ನಾವು ನಮ್ಮನೇಲಿ ಯಾವ ಥರ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಫ್ರೆಂಡ್ಸ್, ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ನಾಲ್ಕು ಉಂಡೆ ಫುಲ್ ಉಂಡೆ ಕೊಬ್ಬರಿ ತೊಗೊಂಡಿದ್ದೀನಿ. ಲೋಟದನ್ನ ತುರಿದು ಇಟ್ಕೊಂಡಿದ್ದೀನಿ. ಈ ಲೋಟ ಈ ಲೋಟದಲ್ಲಿ ಒಂದು ಐದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಸೊ ಸಕ್ಕರೆ ನೀವು ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾನು ಏನು ಹಾಕಲ್ಲ ಫ್ರೆಂಡ್ಸ್, ಕೊಬ್ಬರಿ, ಸಕ್ಕರೆ, ಏಲಕ್ಕಿ ಕಾಯಿ, ಆಮೇಲೆ ದ್ರಾಕ್ಷಿ ಗುಣ ತುರಿದು ಇಟ್ಕೊಂಡಿದ್ದೀನಿ. ಇದೇ ಲೋಟ, ಈ ಲೋಟದಲ್ಲಿ ಒಂದು ಐದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ, ನಾಲ್ಕು ಫುಲ್ಲು ಉಂಡೆ ತೊಗೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾನು ಏನು ಹಾಕಲ್ಲ ಫ್ರೆಂಡ್ಸ್, ಕೊಬ್ಬರಿ, ಸಕ್ಕರೆ, ಏಲಕ್ಕಿ ಕಾಯಿ, ಆಮೇಲೆ ದ್ರಾಕ್ಷಿ ಗೋಡಂಬಿ ಕರ್ಜಿಕಾಯಿಗೆ. ಸೊ ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕೋತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಕ್ಕರೆ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊತೀನಿ. ಇದು ಬೆಲ್ಲದಲ್ಲೂ ಮಾಡ್ಬೋದು ಫ್ರೆಂಡ್ಸ್, ಆದರೆ ನಮ್ಮನೇಲಿ ಯಾವಾಗಲೂ ಸಕ್ಕರೆಲೇ ಮಾಡೋದು. ಬೆಲ್ಲದ್ದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿ. ಮತ್ತು ಏಲಕ್ಕಿ ಕಾಯಿ ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಈಗ ನಾನು ಇದನ್ನ ಪೌಡರ್ ಮಾಡ್ಕೊತೀನಿ. ಸುಮ್ಮನೆ ಒಂದು ರೌಂಡ್ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ ನೋಡಿ ಈ ಬಾಕ್ಸ್ಗೆ ಹಾಕೋತೀನಿ. ಸುಮ್ಮನೆ ಒಂದೊಂದು ರೌಂಡ್ ಹಾಕೋತೀನಿ ಫ್ರೆಂಡ್ಸ್. ತುಂಬ ಪೌಡರ್ ಏನಾಗ ಅಂಥದ್ದು ಬೇಕಾಗಿಲ್ಲ, ಸ್ವಲ್ಪ ಪೌಡರ್ ಆದರೆ ಸಾಕು. ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಎರಡನೇ ಸರಿಗೆ ಹಾಕೊಂಡೆ ಆಯಿತು ಫ್ರೆಂಡ್ಸ್. ನೋಡಿ ಇವಾಗ ಸುಮ್ಮನೆ ಒಂದು ರೌಂಡ್ ಕೊಬ್ಬರಿನ ಮಿಕ್ಸಿಗೆ ಹಾಕೋತೀನಿ. ಏನಕ್ಕೆ ಅಂದರೆ ನೋಡಿ, ಇದೆಲ್ಲ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ಇದೆಲ್ಲ ಒಂಥರ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಪೌಡರ್ ಹಂಗಾದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಅದಕ್ಕೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದೊಂದು ರೌಂಡ್ ಅಷ್ಟೇ, ತುಂಬ ಅಲ್ಲ. ಇಷ್ಟು ನುಣ್ಣಗೆ ಮಾಡ್ಕೊತೀನಿ. ಇಲ್ಲಿ ತೋರ್ಸಪ್ಪ ನೋಡಿ, ಇಷ್ಟೇ, ಇಷ್ಟು ಮಟ್ಟಿಗೆ ನುಣ್ಣಗೆ ಮಾಡ್ಕೊತೀನಿ. ಯಾಕಂದರೆ ನೋಡಿ, ದಪ್ಪ ಇದ್ದರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಈ ಥರ ನುಣ್ಣಗಿದ್ರೆ ತಿನ್ನ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅಂತಲ್ಲ, ಬಟ್ ಇದು ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಅದಕ್ಕೆ ಸುಮ್ಮನೆ ಒಂದು ಎರಡೆರಡು ರೌಂಡ್ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಸ್ವಲ್ಪ ಆಚೆ ಮಾರ್ಕೆಟ್ ಎಲ್ಲ ಹೋಗಿದ್ವಿ ಫ್ರೆಂಡ್ಸ್, ಸ್ವಲ್ಪ ಹೂವು ಎಲ್ಲ ತೊಗೊಂಡು ಬಂದ್ವಿ.
ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ಆಯಿತು. ಸೊ ಶುಗರನ್ನು ಕೊಬ್ಬರಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದು ತುಂಬ ಸುಲಭವಾದ ರೀತಿ ಫ್ರೆಂಡ್ಸ್. ಬ ಬೆಲ್ಲದಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಳ್ದೆ ಏಲಕ್ಕಿ ಕೂಡ ಇದಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಎಲ್ಲ ಹಾಕಿ ನೋಡಿ ಕ್ಲೀನಾಗಿ ಹಿಂಗೆ ಕಲಸಿ ಇಟ್ಕೊಂಬಿಟ್ರೆ ಹೂರಣ ಆಗುತ್ತೆ ಫ್ರೆಂಡ್ಸ್. ನೋಡಿ ದ್ರಾಕ್ಷಿ ಗೋಡಂಬಿ ಆಮೇಲೆ ಹಾಕ್ತೀನಿ ಫ್ರೆಂಡ್ಸ್, ಇವಾಗ ಹಾಕಲ್ಲ. ಏನಕ್ಕೆ ಅಂದರೆ ಕರ್ಬ ಕಡುಬು ಸ್ಟಾರ್ಟ್ ಮಾಡಿದಾಗ ಮಾಡೋಕ್ಕೆ ಹಾಕೋಣ ಅಂತ. ನೋಡಿ ಈ ಥರ ಮಾಡಿ ಇಟ್ಕೊಂಬಿಡಿ. ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಗಸಗಸೆ ಚೆನ್ನಾಗಿ ಹುರಿದು ಕೂಡ ಹಾಕೋಬೋದು. ನಮ್ಮನೇಲಿ ನಮ್ಮ ಯಜಮಾನ್ರೆಲ್ಲ ಬರೀ ಇಷ್ಟೇ ಟೇಸ್ಟ್ ಅವ್ರಿಗೆ, ಏನು ಬೆಲ್ಲದ್ದು ಅದೆಲ್ಲ ಮಾಡಿದ್ರೆ ಒಪ್ಪೋದೇ ಇಲ್ಲ. ನಮಗೆಲ್ಲ ಬೆಲ್ಲದ ತುಂಬ ಇಷ್ಟ ಆಗುತ್ತೆ. ಬಟ್ ಆದರೆ ಮನೇಲಿ ಮಾಡಲ್ಲ ಯಾರು, ಎಲ್ರಿಗೂ ಇದೇ ಥರ ಇಷ್ಟ, ಸಕ್ಕರೆ ಕೊಬ್ಬರಿದೆ. ಅದಕ್ಕೆ ಇದು ಇನ್ನೂ ಈಸಿನೇ ಅಲ್ವ ಫ್ರೆಂಡ್ಸು, ಅದಕ್ಕೆ ಇದನ್ನೇ ಮಾಡಿಬಿಡ್ತೀನಿ. ನೋಡಿ ಆಯ್ತು, ಇದೊಂದು ಇಷ್ಟು ಮಾಡಿ ಇಟ್ಕೊಂಡ್ರೆ ಫ್ರೆಂಡ್ಸ್ ಕರ್ಜಿಕಾಯಿ ಕ ಅಂದರೆ ಕರಿಯೋದೇನು ದೊಡ್ಡ ಕಷ್ಟ ಇಲ್ಲ. ಅದು ಎಷ್ಟೊತ್ತಿಗೆ ಕ್ಲೀನಾಗಿ ಮೋಲ್ಡ್ ಇದಕ್ಕೆ ಕರಿಬೇಕಾದ್ರೆ ಒಂದು ಸ್ಪ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡ್ರೆ ಆಯಿತು. ಇಷ್ಟೇ ಫ್ರೆಂಡ್ಸ್, ಇದು ಕೊಬ್ಬರಿಗೆ ಅಂದರೆ ಕರ್ಜಿಕಾಯಿಗೆ ಹಾಕೋಂಥ ಹೂರಣ ಇಷ್ಟೇ ನಾನು ಮಾಡೋದು. ಇದು ಈಸಿ ಮೆಥಡು. ತುಂಬ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನಂದರೆ ಸ್ವಲ್ಪ ಹೂರಣ ಇದು ಜಾಸ್ತಿ ಹಾಕಬೇಕು. ಬರೀ ಒಂದೊಂದು ಸ್ಪೂನು ಒಂದೂವರೆ ಸ್ಪೂನ್ ಹಾಕಿದ್ರೆ ಚೆನ್ನಾಗಿರಲ್ಲ, ಬರೀ ಹಿಟ್ಟಿಟ್ಟೆ ಸಿಗುತ್ತೆ ಬಾಯ್, ಅಂದರೆ ಬರೀ ಹಿಟ್ಟೆ ರೆಡ್ ಥರ ಬಾಯಿಗೆ ಸಿಗುತ್ತೆ. ಸೊ ಇದು ಹೂರಣ ಸ್ವಲ್ಪ ಜಾಸ್ತಿ ತುಂಬಿದ್ರೆ ಒಳಗಡೆಗೆ ತಿನ್ನೋಕ್ಕೆ ಒಳ್ಳೆ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ಕರ್ಜಿಕಾಯಿ ಮಾಡೋಕ್ಕೆ ಕಣ್ಕ ಕಲಿಸ್ಕೊಳ್ಳೋಣ. ನೋಡಿ ಈ ಲೋಟದಲ್ಲಿ ನಾಲ್ಕು ಲೋಟ ತಗೋತಾ ಇದ್ದೀನಿ ಹಿಟ್ಟು, ಮೈದಾ ಲೋಟ ಮೈದಾ ಹಿಟ್ಟು ತಗೋತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಒಂದು ಕೆ ಜಿ ಅಂದ್ಕೊಳ್ಳಿ, ಒಂದು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಒಂದು ಕೆ ಜಿ ಮೈದಾ ಹಿಟ್ಟಿಗೆ ನಿಮ್ಗೆ ಇರೋದೇ ಈ ತ ಈ ಅಕ್ಕಿ ಹಿಟ್ಟು ನಾನಿಲ್ಲಿ ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಅದು ಮತ್ತು ಅಕ್ಕಿ ಹಿಟ್ಟು ಹಾಕಿದ್ರೆ ನಿಮಗೆ ಎಷ್ಟು ದಿನ ಆದರೂ ಕರ್ಜಿಕಾಯಿ ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ ಏನು ಹೇಳಿದೆ ಹೇಳಿ ನೀನು? ಫ್ರೆಂಡ್ಸ್, ನಾನು ಮೂರು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಇದೊಂದು ಟಿಪ್ಸು. ಮತ್ತೆ ಆಗಿರೋಕ್ಕೆ ನೀವು ಎಷ್ಟು ದಿನ ಇಟ್ಟರು ಕ್ರಿಸ್ಪಿಯಾಗೇ ಇರುತ್ತೆ ಆ ಕರ್ಜಿಕಾಯಿ ಹಂಡ್ರೆಡ್ ಪರ್ಸೆಂಟು. ಸೊ ಇದಕ್ಕೆ ಒಂದು ಚುಟ್ಕೆ ಉಪ್ಪು ಹಾಕೊಳ್ಳೋಣ, ಸುಮ್ಮನೆ ಟೇಸ್ಟ್ಗೆ ಅಷ್ಟೇ. ನೋಡಿ ಸುಮ್ಮನೆ ಒಂದು ಚುಟ್ ಚಿಟಿಕೆ ಟೇಸ್ಟ್ಗೆ ಒಂಚೂರು ಉಪ್ಪು ಹಾಕೊಳ್ಳೋಣ. ಇವಾಗ ಸ್ವಲ್ಪ ಗಟ್ಟಿಗೆ ಕಲಿಸ್ಕೋಬೇಕು ಫ್ರೆಂಡ್, ಸ್ವಲ್ಪ ಆದಷ್ಟು ಗಟ್ಟಿಗೆ ಮಾಡ್ಕೊಳ್ಳಿ. ಆಮೇಲೆ ಈಗ ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ.
ಇನ್ನೂ ಸ್ವಲ್ಪ ಹಾಕ್ತೀನಿ, ಅದು ಕರಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಇದು ಗಡ್ಡೆನೇ ಹಾಕೋತೀನಿ. ನೋಡಿ, ಇಷ್ಟು ತುಪ್ಪ ಹಾಕೋತೀನಿ ನಾನು. ಸೊ ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಹೆಂಗೆ ಅಂದರೆ ಕ್ಲೀನಾಗಿ ಚೆನ್ನಾಗಿ ಆದಷ್ಟು ಮಿಕ್ಸ್ ಮಾಡಿ. ಇಲ್ಲಿ ನಾನು ಒಂದು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಷ್ಟನ್ನ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಕ್ವಾಂಟಿಟಿ ಕಮ್ಮಿ ತೊಗೊಂಡ್ರೆ ಕಮ್ಮಿ ಹಾಕೋ, ಅಂದರೆ ಎಲ್ಲನೂ ಕಮ್ಮಿ ಮಾಡ್ಕೊಳ್ಳಿ. ಮತ್ತು ತುಪ್ಪ ಕಲಸೋದಕ್ಕೆ ಸ್ವಲ್ಪ ತುಪ್ಪ ಅಷ್ಟೆ. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಆಗಬೇಕು ಹಿಟ್ಟು. ನೋಡಿ ಈ ಥರ ಕಟ್ಟಬೇಕು, ಕಲಿಸ್ಬೇಕು ನೀವೆಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ನೀಟಾಗಿ ನೋಡಿ, ಒಂಚೂರು ಅಂಟ್ಕೊಂಡಿಲ್ಲ, ಕ್ಲೀನಾಗಿ ಈ ಥರ ಕಲಿಸ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಈ ಥರ ನಾದ್ಕೋಬೇಕು. ಚೆನ್ನಾಗೆ ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ಕರ್ಜಿಕಾಯಿ ಬರುತ್ತೆ. ಈ ಥರ ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಈ ಥರ ಈ ಥರ ಹಿಂಗೆ ಕಲಿಸ್ಕೋಬೇಕು. ನೋಡಿ, ತುಂಬ ಗಟ್ಟಿನೂ ಇಲ್ಲ, ತುಂಬ ನೀರು ಅಂದರೆ ತೆಳುವೂ ಇಲ್ಲ. ಈ ಈ ರೇಂಜ್ ಕಟ್ಸ್ಕೊಂಡ್ರೆ ನೀವು ಚೆನ್ನಾಗಿ ಬರುತ್ತೆ. ಈಗ ಒಂಚೂರು ತುಪ್ಪ ಹಿಂಗೆ ಹಚ್ಬಿಟ್ಟು ಇಟ್ಟಿರೋಣ. ಒಂದು ಹತ್ತು ನಿಮಿಷ ನೆನಿಲಿ ಫ್ರೆಂಡ್ಸ್. ಇದು ಚೂರು ಸುಮ್ಮನೆ ನೆನ್ನೆ ಅದು ನೆನೆಯೋಕ್ಕೆ ಒಂದು ಸ್ವಲ್ಪ ಹೊತ್ತು ನೆಂದ ಮೇಲೆ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡೋಣ. ಈ ಥರ ಗಾಳಿನೇ ಹೋಗದೆ ಇರೋಂಗೆ ಒಂದು ತಟ್ಟೆ ಒಂದು ಪಾತ್ರೆ ದಬ್ಬಾಕ್ಬಿಟ್ಟು ಇಟ್ಬಿಡಿ. ಇವಾಗ ಹತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ನೋಡಿ ಹೆಂಗೆ ಎಷ್ಟು ಸಾಫ್ಟಾಗಿ ಹೆಂಗಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ನೋಡಿ ಈ ಥರ ಸಾಫ್ಟಾಗಿ. ಇನ್ನೊಂದು ಸರಿ ಇದು ಮೇಲೆ ತುಪ್ಪ ಇರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ ಈ ಥರ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಲಟ್ಸೋಕ್ಕೆ ಶುರು ಮಾಡೋಣ. ಈಗ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳಿ. ಚಿಕ್ಕದಾಗಿ ತಗೋತಾ ಇದ್ದೀನಿ, ಬಟ್ ಹಿಟ್ಟು ಮಾತ್ರ ತುಂಬ ಚೆನ್ನಾಗಿ ಈ ಥರ ಸಾಫ್ಟಾಗಿ ನೋಡಿ ಹೆಂಗಿದೆ, ಈ ಥರ ಕಲಿಸ್ಬೇಕು. ಈ ಥರ ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದ್ರೇ ನಿಮಗೆ ಹಿಟ್ಟು ಮತ್ತು ಕರ್ಜಿಕಾಯಿ ಎಲ್ಲ ಚೆನ್ನಾಗಿ ಬರೋದು. ಹಂಗೆ ಮುಚ್ಚಿಟ್ಕೋಬೇಕು. ಅದು ಏನಂದರೆ ನೋಡಿ ಫ್ರೆಂಡ್ಸ್, ನಾನು ಮೋಲ್ಡ್ ಏನು ಯೂಸ್ ಮಾಡ್ತಾ ಇಲ್ಲ. ಸೊ ಅದಕ್ಕೆ ನೀವು ಇಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ನೀರು ಹಚ್ಕೊಳ್ಳಿ. ಇದಕ್ಕೆ ಮೋಲ್ಡ್ ಯೂಸ್ ಮಾಡಿದ್ರೆ ಏನು ಬೇಕಾಗಿಲ್ಲ. ಮೋಲ್ಡ್ ಯೂಸ್ ಮಾಡಲ್ಲ ಅಂದರೆ ಈ ಕಡೆ ಸ್ವಲ್ಪ ಹಿಟ್ಟಿಗೆ ನೀರು ಹಚ್ಕೊಂಡು ನೋಡಿ, ಇದು ಹೂರಣ ಹಾಕ್ಕೊಂಡ್ರೆ ಹೂರ್ಣ ಸ್ವಲ್ಪ ತುಂಬ್ದಂಗೆ ಹಾಕಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಅವಾಗ ತಿನ್ನೋಕ್ಕೆ. ನೋಡಿ, ಇವಾಗ ಇದನ್ನು ಹಿಂಗೆ ಫೋಲ್ಡ್ ಮಾಡಿಬಿಡೋಣ. ಮಾಡಿ ಹಿಂಗೆ ಚೆನ್ನಾಗಿ ಈ ಥರ ಮಾಡಿಕೊಂಡ್ರೆ ನೋಡಿ, ಈ ಥರ ಪ್ರೆಸ್ ಮಾಡಿ ಇಟ್ಕೋಬೇಕು ಚೆನ್ನಾಗಿ. ನೀರು ಹಾಕೊಂಡ್ರೆ ಏನಂದರೆ ಓಪನ್ ಆಗೋ ಚಾನ್ಸಸ್ ಇರಲ್ಲ, ಇಲ್ಲಾಂದರೆ ಎಲ್ಲ ಇದರಲ್ಲಿ ಬಿಟ್ಕೊಂಡ್ಬಿಡುತ್ತೆ. ಆಮೇಲೆ ನೋಡಿ, ಈ ಥರ ಫೋರ್ಕಲ್ಲಿ ಹಿಂಗೆ ಮಾಡ್ಕೊಂಬಿಟ್ರೆ ಫುಲ್ ಡಿಸೈನ್ ಬರುತ್ತೆ
ಕೋಕಿಲ ಏನರೆ?
ನೋಡಿ.
ಅಕ್ಕಿ ಅಕ್ಕಿ ನೋಡಿ.
ಏನಪ್ಪ ಹಾಂ ನೋಡಿ, ಈ ಥರ ಡಿಸೈನ್ ಮಾಡ್ಕೊಂಬಿಟ್ರೆ ಆಯಿತು. ನೋಡಿದ್ರಾ,
ಹೊಡಿಬಾರ್ದು.
ಒಂದಾಯಿತು. ಈ ಥರ ಒಂದು ಹತ್ತತ್ತು ಮಾಡಿಟ್ಕೊಂಡು ಎಣ್ಣೆ ನೋಡಿ ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ ಹೆಂಗೆ ಅಂತ ನೋಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್ ಇದು, ತುಂಬ ಚೆನ್ನಾಗೂ ಇರುತ್ತೆ. ಸೊ ನಿಮ್ಗಿನ್ನ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ಸ್ವಲ್ಪ ನೀರು ಈ ಥರ ಸೈಡ್ಗೆ ಹಚ್ಕೊಳ್ಳೋದು ಮರಿಬೇಡಿ, ಹಚ್ಕೊಂಡ್ರೇ ನಿಮಗೆ, ಇಲ್ಲಾಂದರೆ ಓಪನ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ ಅಷ್ಟೇ. ಮಾಡ್ಕೊಂಡು ಈ ಥರ ಮಾಡಿಕೊಂಡ್ರೆ ಫ್ರೆಂಡ್ಸ್ ನೋಡಿ ಕರ್ಜಿಕಾಯಿದು ಡಿಸೈನ್ ಬರುತ್ತೆ. ಒಂದು ಸತಿ ಫೋರ್ಕಲ್ಲಿ ಹಿಂಗೆ ಅನ್ಕೊಳ್ಳಬೋದು, ಇಲ್ಲಾಂದರೆ ಇಲ್ಲೇ ನೀವು ಫೋಲ್ಡ್ ಮಾಡ್ತೀನಿ ಅಂದರೆ ಅದು ಫೋಲ್ಡು ಮಾಡ್ಬೋದು. ನೋಡಿ, ಈ ಥರ ಫೋಲ್ಡು, ಈ ಥರ ಫೋಲ್ಡ್ ಮಾಡ್ಕೋಬೋದು
ಕೃಷ್ಣ ಕುಮಾರಿ.
ನೋಡಿ, ಈ ಥರ
ಕೃಷ್ಣ ಪಕ್ಕು ಪಕ್ಕು ಅಕ್ಕಿ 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 ಅಕ್ಕಿ
ನೋಡಿ ಹಿಂಗೆ ಫೋಲ್ಡ್ ಮಾಡಿಕೊಂಡ್ರು ಆಯಿತು.
ಅಕ್ಕಿ ಅಕ್ಕಿ.
ಇಲ್ಲೊಂದು ಹಂಗೆ ಮಾಡ್ಕೊಂಡಿದ್ದೀನಿ ನೋಡಿ, ನೀರು ಹಚ್ಕೋತಾ ಇದ್ದೀನಿ. ಇಬ್ಬರಿದ್ರೆ ಬೇಗ ಬೇಗ ಆಗ್ಬಿಡುತ್ತೆ ಫ್ರೆಂಡ್ಸ್ ಇದು. ಒಬ್ಬರು ಕರಿಯೋರು ಒಬ್ಬರು ಈ ಥರ ಫೋಲ್ಡ್ ಮಾಡಿಕೊಟ್ರೆ ಬೇಗ ಆಗುತ್ತೆ ಹಬ್ಬದಲ್ಲಿ. ಸ್ವಲ್ಪ ಸಕ್ಕರೆ ಕೊಬ್ಬರಿ ನಾನು ಮಾಡ್ಕೊಂಡ್ರೆ ನಾನು ನಿಮಗೆ ತೋರಿಸಿದ್ದೀನಲ್ಲ, ಅದನ್ನು ಒಂದು ಸ್ವಲ್ಪ ಜಾಸ್ತಿ ತುಂಬಿದ್ರೆ ತಿನ್ನೋವಾಗ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಹಬ್ಬದ ದಿನ ತಿನ್ನಬೇಕು ಅನ್ಸೋದೇ ಇಲ್ಲ ಫ್ರೆಂಡ್ಸ್, ಹಬ್ಬ ಆದಮೇಲೆ ಬೇಕು ಅನಿಸುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನೋಡಿ, ಹಿಂಗೆ ಪ್ಲೇನ್ ಬಿಟ್ಟರು ಆಯಿತು ಫ್ರೆಂಡ್ಸ್, ಏನಿಲ್ಲ. ನಾನು ಸ್ವಲ್ಪ ನೋಡಿ ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡಿಕೊಂಡ್ರೆ ಆಯಿತು. ಫೋರ್ಕಲ್ಲಿ ಸ್ವಲ್ಪ ನೋಡಿ ಮಾಡ್ಕೊಳ್ಳಿ, ಯಾಕಂದರೆ ಅಲ್ಲಿ ಸಕ್ಕರೆ ಹತ್ರ ಚುಚ್ಕೊಂಬಿಟ್ರೆ ಕಷ್ಟ. ನೀವು ಮೋಲ್ಡಲ್ಲಿ ಮಾಡ್ತೀವಿ ಅಂದರೆ ಇನ್ನೂ ಈಸಿ. ನೋಡಿ ಫ್ರೆಂಡ್ಸ್, ಈ ಥರ ಹೆಂಗಾಗಿದೆ
ಅಕ್ಕಿ ಕಜ್ಜಿಕಾಯಿ ಮಾಡ್ತೀನಿ ಅಕ್ಕಿ ನಾನು.
ಅಷ್ಟೆ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆಗೆ ಬಿಡ್ತಾ ಇದ್ದೀನಿ ಕಜ್ಜಾಯ, ಕರ್ಜಿಕಾಯಿ ಕಜ್ಜಾಯ.
ಕರ್ಜಿಕಾಯಿ.
ನೋಡಿ ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಉರಿ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ತುಂಬ ಡಾರ್ಕಾಗೂ ಮಾಡ್ಕೋಬೇಡಿ ಫ್ರೆಂಡ್ಸ್, ಮೀಡಿಯಮಾಗಿ ಬೇಯಿಸ್ಕೊಳ್ಳಿ ಸಾಕು. ನಾನೇನಿಲ್ಲಿ ಮೋಲ್ಡ್ ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಕೈಯಲ್ಲೇ ಇದು ಮಾಡ್ಕೊಂಡಿದ್ದೀನಿ. ಆ ಮೋಲ್ಡು ತುಂಬ ದೊಡ್ಡ, ಇಷ್ಟು ಬೆಂದರೆ ಸಾಕು ಫ್ರೆಂಡ್ಸ್. ಕಜ್ಜಾಯ
ಕರ್ಜಿಕಾಯಿ.
ಕರ್ಜಿಕಾಯಿ ನೋಡಿ ಫ್ರೆಂಡ್ಸ್ ಹೆಂಗೆ ಬೈತಾಳೆ ನೋಡಿ, ಹೆಂಗಾಯ್ತು ಕರ್ಜಿಕಾಯಿ. ತುಂಬ ಚೆನ್ನಾಗಾಗುತ್ತೆ. ನಾನು ತೋರಿಸಿರೋ ಮೆಥಡ್ ಮಾಡ್ಕೊಳ್ಳಿ. ಕರ್ಜಿಕಾಯಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡಿ ತುಂಬ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ನೋಡಿ ನೋಡಿ ಹೆಂಗಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಕ ಕ್ರಿಸ್ಪಿಯಾಗಿದೆ ಫ್ರೆಂಡ್ಸ್. ಸೊ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕರ್ಜಿಕಾಯಿ ತಿನ್ನೋದಕ್ಕೆ. ಈ ಟಿಪ್ ನಾನು ಮಾಡಿದಂಗೆ ಮಾಡಿ, ನಿಜವಾಗ್ಲೂ ತುಂಬ ಗರಿ ಗರಿಯಾಗಿರುತ್ತೆ ನೋಡಿ. ನಾನು ಇಷ್ಟು ಇನ್ನೂ ಎಷ್ಟೊಂದು ಮಾಡಿದ್ದೀನಿ ನೋಡಿ, ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ ಕರ್ಜಿಕಾಯಿ. ಹೂರ್ಣನೂ ಅಷ್ಟೇ ತುಂಬ ಇದೆ ಒಳಗಡೆ ಫುಲ್ಲು ನೋಡಿ. ಸೊ ಈ ಥರ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ ನೋಡಿ. ನೋಡಿ ಸೌಂಡ್ ನೋಡಿ, ಫುಲ್ಲು ಗರಿ ಗರಿಯಾಗಿ ಬಂದಿದೆ ಫ್ರೆಂಡ್ಸ್. ಸೊ ಇದನ್ನು ಮಾಡ್ಕೊಳ್ಳಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್ ನೋಟಿಫಿಕೇಷನ್ಗೆ. ನಾನು ಏನು.